Hi, hello, good morning, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ subscribe ಆಗಿಲ್ಲ, ಹೋಗಿ ಬೇಗ ಬೇಗ subscribe ಆಗಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಾನಿವತ್ತು ವೀಡಿಯೋ ಮಾಡ್ತಿರೋದೇನು ಅಂದರೆ, ಇವಾಗ ನಾವು ಮನೆಯವರೆಲ್ಲ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ರಾಮನಾಥ್ಪುರಕ್ಕೆ. ಮೊನ್ನೆ ಮೊನ್ನೆನೋ ಜಾತ್ರೆ ಆಯಿತು, ಸೊ ಅವಾಗ ಕ್ರೌಡ್ ಜಾಸ್ತಿ ಇರುತ್ತೆ ಅಂತ ಹೋಗಿರಲಿಲ್ಲ. ಸೊ ಇವತ್ತು ಫ್ಯಾಮಿಲಿಯವರೆಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಆ್ಯಕ್ಚುಲಿ ನಮ್ಮ ಡ್ಯಾಡಿ ಇದ್ದಾಗ ಪ್ರತಿ ವರ್ಷ ನನ್ನ ಬರ್ಡೇಗೆ ಆ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಿದ್ದೋ. 8 ವರ್ಷ ಆಯಿತು ಆ ದೇವಸ್ಥಾನಕ್ಕೆ ಹೋಗಿ, ಹೋಗೇ ಇಲ್ಲ. ಸೊ ಇವತ್ತು ಹೋಗ್ತಿದ್ವಿ ದೇವಸ್ಥಾನದ ಹತ್ರ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಕ್ಚುಲಿ ಅಪ್ಪ ಇದ್ದಾಗ ಪ್ರತಿ ವರ್ಷ ನನ್ನ ಬರ್ಡೇಗಲ್ಲಿ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಬರೋರು, because ನಾನು ಷಷ್ಠಿ ದಿನ ಹುಟ್ಟಿದ್ದು ಅಂತ ಹೇಳ್ಬಿಟ್ಟು. ನಾವು ಇವಾಗ ಹೋಗಿ 8 ವರ್ಷ ಆಗಿದೆ. ಈಗ ಹಾಗಾಗಿ ಮನೆಯವರೆಲ್ಲ ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಒಂದು 11 ಓ ಕ್ಲಾಕ್ ಆಗ್ತಿದೆ. ನಾವು 9ಗೆ ಹೋಗಬೇಕಿತ್ತು. ಮನೆಯವ್ರು ಎಲ್ಲರೂ ರೆಡಿ ಆಗಿದ್ದಾರೆ, ನಾನು ರೆಡಿ ಆಗಿಲ್ಲ. ಆ್ಯಕ್ಚುಲಿ ರೆಡಿ ಆಗಿದ್ದೆ, ಬಟ್ಟೆ ಸ್ವಲ್ಪ ಲೂಸ್ ಅನ್ನಿಸ್ತಾಯಿತ್ತು. ಹಾಗಾಗಿ ಪುಣ್ಯವ್ರು ಇವಾಗ ಸ್ಟಿಚ್ ಇಸ್ಕೊಂಬರಕ್ಕೆ ಹೋಗಿದ್ದಾರೆ. ಅವ್ರು ಬಟ್ಟೆ ತಂದು ಕೊಡ್ತಿದ್ದಂಗೆ ರೆಡಿಯಾಗಿ ಹೋಗಬೇಕು. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ಬೇಗ ಬೇಗ subscribe ಆಗಿ. subscribe ಆಗದೆ ನನ್ನ ವಿಡಿಯೋನ 400 500 views ಬರ್ತಿದೆ. ಪ್ಲೀಸ್ ಅವರೆಲ್ಲರೂ ನನ್ನ ವಿಡಿಯೋನ subscribe ಮಾಡ್ಕೊಂಡು ನೋಡಿ. ಇವಾಗ ರೆಡಿ ಆಗಾಯಿತು. ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ. ಇವಾಗ ಹೊರಡ್ತಾ ಇದ್ದೀವಿ. ದೇವಸ್ಥಾನದ ಹತ್ರ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಕೊನೆವರೆಗೂ ನೋಡಿ. ಹೋಗ್ತಾ ಇದ್ದೀವಿ ಇವಾಗ ದೇವಸ್ಥಾನಕ್ಕೆ. ಫೈನಲಿ ನಾವು ಬಂದ್ವಿ ದೇವಸ್ಥಾನ. ಜನ ಏನಿಲ್ಲ ಸದ್ಯ. ದೇವಸ್ಥಾನದ ಹತ್ರ ಬಂದ್ವಿ ಗೈಸ್. ಇಲ್ಲ, ತುಂಬಾ ದೇವಸ್ಥಾನದ ಹತ್ರ ಬಂದ್ವಿ ಗೈಸ್. ಇವಾಗ ಜಸ್ಟ್ ಬಂದಿದ್ದೀವಿ. ದೇವಸ್ಥಾನದ ಹತ್ರ ಬಂದಿದ್ದೀವಿ, ಹೊಳೆ ಹತ್ರ ಹೋಗ್ತಾ ಇದೀವಿ ಈಗ. ಜಾತ್ರೆ ಆಗಿದೆ ಗೈಸ್. ನಾವು ಜಾತ್ರೆ ಆದ್ಮೇಲೆ ಬಂದಿದ್ದೀವಿ. ಇಲ್ಲೊಂದು ದೇವಸ್ಥಾನ ಐತೆ, ಫಸ್ಟ್ ಈ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ಹೊಳೆ ಹತ್ರ ಹೋಗಿ ಬರ್ತೀವಿ. ನನ್ನ ಬರ್ಡೇಗೆ ಅಪ್ಪ ಕರ್ಕೊಂಡು ಬರ್ತಾಯಿದ್ರು ಪ್ರತಿ ವರ್ಷ. ಬಂದು ಇಲ್ಲಿ ಸ್ನಾನ ಮಾಡೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು. ಆ್ಯಕ್ಚುಲಿ ಇವಾಗ ನೀರು ಸ್ವಲ್ಪ ಕಮ್ಮಿ ಇದೆ. ಪ್ರತಿ ವರ್ಷ ನನ್ನ ಬರ್ಡೇಲಿ ಇಲ್ಲಿಗೆ ಬಂದು ಬೆಳಗ್ಗೆ 8 ಗಂಟೆಗೆ ಬಂದು ಇಲ್ಲಿ ತಣ್ಣೀರು ಸ್ನಾನ ಮಾಡಿಕೊಂಡು ಹೊಳೆಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಮ್ಮಪ್ಪ ಇಲ್ಲಿ ಸ್ನಾನ ಮಾಡಿಸೋವರೆಗೂ ಬಿಡ್ತಾ ಇರ್ಲಿಲ್ಲ, ನೀರಲ್ಲಿ ಮುಳುಗ್ಸಿಸೋರು ನನ್ನ ತಂಗಿನೂ ನನ್ನ. ಪೂಜೆ ಸಾಮಾನ್ ತರ ಕಳ್ಸಿದ್ರೆ ಪೂಜೆ ಸಾಮಾನ್ ತರಕ್ಕೆ ಎಮ್ಮೆ ತರ ಬರ್ತಾಳೆ. ಪೂಜೆ ಮಾಡ್ಬಾ ಬೇಗ. ಹಾ, ಅಲ್ಲೇ ಮಾಡು. ಪ್ರಿಯಾ ಮೇಡಮ್ ಪೂಜೆ ಮಾಡ್ತಾ ಇದ್ದಾರೆ. ಬಸವಂಗ ಇವತ್ತೇ ಮಾಡ್ತೀಯಾ ಪ್ರಿಯಾ? ಅಷ್ಣ.
ಭಕ್ತಿಯಿಂದ ಪೂಜೆ ಮಾಡಿ. ಇಲ್ಲಿ 3 ದೇವ್ರಿದೆ, ಅದರಲ್ಲಿ 2 ದೇವ್ರು ನಾನು ನೋಡಿದ್ದೀನಿ, ಇನ್ನೊಂದು ದೇವ್ರು ನೋಡಿಲ್ಲ. ಯಾಕಂದರೆ ನಮ್ಮಪ್ಪ ಯಾವಾಗಲೂ ಜಾತ್ರೆ ಟೈಮಲ್ಲಿ ಕರ್ಕೊಬರೋರು, ಫುಲ್ ರಶ್ ಇರ್ತಿತ್ತು, ಆ ದೇವ್ರನ್ನ ನೋಡಿಲ್ಲ. ಸೊ ಇವಾಗ ಹೋಗೋಣ, ಫ್ರೀ ಇದೆ, ಬನ್ನಿ ದೇವಸ್ಥಾನ ನೋಡ್ಕೊಂಬರೋಣ. ಹಳ್ಳಿ ಕಟ್ಟೆ ಪ್ರದಕ್ಷಿಣೆ ಹಾಕೊಂಡು ದೇವಸ್ಥಾನದ ಒಳಗಡೆ ಹೋಗ್ಬೇಕು. ದೇವಸ್ಥಾನ ಹಳ್ಳಿ ಕಟ್ಟೆ ಪ್ರದಕ್ಷಿಣೆ ಹಾಕ್ಬಿಟ್ಟು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಇಲ್ಲಿ, ಅಲ್ಲಿಗೆ ಹೋಗ್ಬೇಕು ಇವಾಗ. ಇಲ್ಲಿ ದೇವಸ್ಥಾನಗಳಲ್ಲೆಲ್ಲ ಫೋಟೋ ತೆಗಿಯಂಗಿಲ್ಲ, ಅಲ್ಲೇ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಹಾಗಾಗಿ ಫೋಟೋ ತೆಗ್ದಿಲ್ಲ. ಇಲ್ಲಿರೋದು ಆಂಜನೇಯ ಸ್ವಾಮಿ ದೇವಸ್ಥಾನ ಇವಾಗ ಬಂದಿರೋದು. ಇದೇ ದೇವಸ್ಥಾನದ್ದು ನಾನು ದೇವ್ರು ನೋಡಿಲ್ಲ ಗೈಸ್, ಇವಾಗ ಒಳಗಡೆ ಹೋಗಿ ನೋಡೋಣ. ಇಲ್ಲಿ ಪೂಜೆ ಸಾಮಾನು ತಗೊಂಡಿದೀವಿ, ಈಗ ಈ ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಸುಬ್ರಹ್ಮಣ್ಯ ದೇವರು ಇರೋದು ಒಳಗಡೆ. ದೇವಸ್ಥಾನದ ಹೊರಗಡೆ ಜನ ಇದೆ, ಒಳಗಡೆ ಫುಲ್ ಜನ ರಶ್ ಐತೆ ಫುಲ್. ದೇವಸ್ಥಾನದ ಹೊರಗಡೆ ರಶ್ ಇರಲಿಲ್ಲ, ದೇವಸ್ಥಾನದ ಒಳಗಡೆ ತುಂಬ ರಶ್ ಇತ್ತು. ಪೂಜೆನೂ ಚೆನ್ನಾಗಾಯಿತು, ದೇವ್ರನ್ನೂ ಚೆನ್ನಾಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡು ಹೋಗ್ತಿದ್ದೀವಿ. ಹೊರಗಡೆ ನೋಡಿ ದೇವಸ್ಥಾನ ಹೆಂಗಿದೆ, ಹೊರಗಡೆಯಿಂದ ಮಾತ್ರ ವಿಡಿಯೋ ಮಾಡೋಕ್ಕಾಗೋದು. ಪೂಜೆ ಮುಗೀತು, ಒಳಗಡೆ ವಿಡಿಯೋ ಮಾಡಂಗಿಲ್ಲ, ಸೊ ಹಾಗಾಗಿ ವಿಡಿಯೋ ಮಾಡಿಲ್ಲ. ಪೂಜೆ ಮುಗಿಸ್ಕೊಂಡು ಬಂದು ಕೂತಿದ್ದೀವಿ ಇವಾಗ. ಇಲ್ಲಿಂದ ಇನ್ನೊಂದು ದೇವಸ್ಥಾನ ಇದೆ, ಹೊಳೆ ಹತ್ರ ಹೋಗ್ಬೇಕು. ಇಲ್ಲಿ ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ ಇವಾಗ, ಅಲ್ಲಿ ಸುಬ್ರಹ್ಮಣ್ಯ ದೇವ್ರು ನೋಡೈತಿ ಇವಾಗ ಇಲ್ಲಿ. ಇವಾಗ ಇಲ್ಲಿ ಒಳಗಡೆ ಹೋಗ್ತಾ ಇದೀವಿ. ಯಾವ ಟೆಂಪಲಲ್ಲೂ ಫೋಟೋ ಮತ್ತೆ ಒಳಗಡೆ ವಿಡಿಯೋ ಮಾಡಂಗಿಲ್ಲ, ಹಂಗಾಗಿ ವಿಡಿಯೋ ಮಾಡ್ತಿಲ್ಲ. ಇದು ಎರಡನೇ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪೂಜೆ ಎಲ್ಲ ಆಯ್ತು ಚೆನ್ನಾಗಿ. ಇವಾಗ ನಾವು ಹೊಳೆ ಹತ್ರ ಹೋಗ್ತಿದೀವಿ. ಮೀನ್ ಹೊಳೆ, ಅದು ಮೀನ್ ಹೊಳೆ ಎಲ್ಲ ಏನಂತಾರೆ ಅಂತ ಗೊತ್ತಿಲ್ಲ. ಸೊ 3 ದೇವಸ್ಥಾನದಲ್ಲೂ ಪೂಜೆ ಮುಗಿದು ಇವಾಗ ಹೊಳೆ ಹತ್ರ ಹೋಗ್ತಿದೀವಿ. ಆ ಹೊಳೆಗೆ ಏನ್ ಹೆಸರು ಅಂತಾರೆ ಅಂತ ಗೊತ್ತಿಲ್ಲ. ಸೊ ನಾವು ಮೀನ್ ಹೊಳೆ ಅಂತ ಕರಿತೀವಿ, ಅಲ್ಲಿ ಮೀನ್ ಇದೆಯಲ್ಲ ಅದಕ್ಕೆ. ಸೊ ಬನ್ನಿ ಹೋಗೋಣ. ಮೊನ್ನೆ ತಾನೇ ಜಾತ್ರೆ ಮುಗ್ದಿದೆ, ಇನ್ನು ಕ್ರೌಡ್ ಹಂಗೆ ಇದೆ. ಇದು ಲಾಸ್ಟ್ ದೇವಸ್ಥಾನ ಅಂಡ್ ಇದೇ ದೇವಸ್ಥಾನ, ಇಲ್ಲೇ ಮೀನ್ ಇರೋದು. ಇದು ಲಾಸ್ಟ್ ದೇವಸ್ಥಾನ. ದೇವಸ್ಥಾನದ ನೇಮ್. ಈಗ ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ಮೀನ್ಗೆ ಹಾಕಕ್ಕೆ ಕಡ್ಲೆಕಾಯಿ ತಗೊಂಡಿದ್ದೀನಿ. ಇವ್ರಿಬ್ರು ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಯ್ತಾ ಇರ್ತಾರೆ ಸುಮ್ನೆ. ಇಲ್ಲೇ ಮೀನ್ ಇರೋದು, ಮೀನಿರೋ ಸ್ಪಾಟಿಗೆ ಬಂದಿದೀವಿ ಇವಾಗ. ಇವನು ನಾ ಪ್ರಿಯನಕ್ ನೆಚ್ಕೊ ಬಂದ್ಬಿಟ್ರೆ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗೋದೆ. ಎಷ್ಟೊಂದ್ ಮೀನ್ ಐತೆ.
ಕಡ್ಲೆಕಾಯಿ, ವಾ, ಕಡ್ಲೆ ಅಂತ ಕೊಟ್ರ ಆಂಟಿ. ಕಾಣಿಸ್ತಾ ಇಲ್ಲ ವಿಡಿಯೋಗೆ ಇವತ್ತಿನಲ್ಲಿ. ಒಂದೇ ಸಲ ಹಾಕು ಪುನಿ. ಎಷ್ಟೊಂದು ಮೀನು ಐತೆ ಗೊತ್ತಾ? ಕಾಲಿಟ್ರೆ ಕಾಲ್ನೇ ತಿನ್ಕೊಬಿಡುತ್ತೆ. ಹಾಕು ಈಗ. ನೋಡಿ ಎಷ್ಟೊಂದು ಮೀನಿದೆ.
ಅಷ್ಟೇ, ಮೀನ್ ನೋಡಾಯ್ತು. ಮೀನ್ಗೆ ಕಡಲೆಕಾಯಿ ಹಾಕ್ಬಿಟ್ಟು ಹೋಯ್ತಾ ಇದೀವಿ. ಪುನೀತ್ ಕುಮಾರ್ MS.
ಚುರುಮುರಿ ತಿನ್ನಕ್ ಬಂದಿದ್ದೀವಿ. ಖಾರ ಹಾಕ್ಸು. ಚುರುಮುರಿ ತಿನ್ನಕ್ ಬಂದಿದ್ದೀವಿ. ಚುರುಮುರಿ ತಿಂತಾ ಇದ್ದೇವೆ. ಈ ದೇವಸ್ಥಾನದ ಒಳಗೆ ಬಂದಿದ್ದೀವಿ ಇವಾಗ. ಈ ದೇವಸ್ಥಾನನೂ ಹೊರಗಡೆಯಿಂದ ಅಷ್ಟೇ ವಿಡಿಯೋ. ಯಾವ ದೇವಸ್ಥಾನ ಸಿಗ್ತದಲ್ಲ ಅಲ್ಲೆಲ್ಲ ಕುಂಕುಮ ಇಕ್ಕಿ ಮಾರಮ್ಮ ಮಾಡಿದ್ಕೋನೆ. ಎಲ್ಲ ದೇವಸ್ಥಾನದಲ್ಲೂ ಹೊರಗಡೆಯಿಂದ ಮಾತ್ರ ವಿಡಿಯೋ ಮಾಡೋಕ್ಕಾಗೋದು, ಒಳಗಡೆ ವಿಡಿಯೋ ಮಾಡೋಕೆ ಬಿಡಲ್ಲ. ಸೊ ಎಲ್ಲ ದೇವಸ್ಥಾನಗಳನ್ನ ಮುಗಿಸಿದ್ವಿ. ಇವಾಗ ಏನಾದರೂ ತಿನ್ಕೊಂಡು ಊರಿಗೆ ಹೊರಡ್ಬೇಕು. ಪೂಜೆ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ. ದಾರಿಲಿ ಹೋಗ್ತಾ ಹಾಗೆ ಚಿಂಚಿನ ಕಟ್ಟೆ ಸಿಗುತ್ತೆ. ಸೊ ಹಂಗೆ ಚಿಂಚಿನ ಕಟ್ಟೆ ನೋಡ್ಕೊಂಡು, ನೀರು ಕಮ್ಮಿ ಆಗ್ಬಿಟ್ಟೈತಲ್ಲ, ನೀರು ಬರ್ಸು. ನೋಡಮ್ಮ, ಇಲ್ಲಿ ಆಂಜನೇಯ ಸ್ವಾಮಿ.
ಅಮ್ಮ ಬಂದಿಲ್ವಾ?
ಎಸ್ ಗೈಸ್, ಜಸ್ಟ್ ಇವಾಗ ತಾನೇ ಮನೆಗೆ ಬಂದೆ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಆಗಿಲ್ಲ, ಹೋಗಿ ಬೇಗ ಬೇಗ subscribe ಆಗಿ. Thank you, I love you, bye.